ಭಾರಿ ಮಾಡ್ಯಾರ ನೋಡ್ರಿ ಬ್ರೇಕ್ಫಾಸ್ಟ್ ತಿಂಡಿಗೆ. ಎಗ್ಗಿಂದ ಏನಿದು?
ಹ್ಞೂ ಹ್ಞೂ
ಎಗ್ ಕಟ್ಲೆಟಾ? ಹೆಂಗೈತಪ್ಪ ಚಿನ್ನಿ?
ವಯಸ್ಸಾಕಿ ಕರ ತಿಂದಿಲ್ಲ, ಇನ್ನು ತಿಂದಿಲ್ಲ, ಈಗ ತಿಂತೆ.
ತಿಂದ್ಯಾ? ಬಾಯಿಗೆ ಹಾಕಮ್ಮ ಒಂದು ಸ್ವಲ್ಪ.
ದಾಲ್ಯಾ ಕ್ಯೋ ಹೇ
ಸಜ್ಜೆ ಮೈಕೈ ನೋವು ಜಾಸ್ತಿಯಾಗಿ ಬಂದು ಬಿದ್ಕೊಂಡಿದ್ದೀನಿ. ಪಾಪ ಇವ್ರು ಸಾಯಂಕಾಲ ಬಂದು ಎಷ್ಟು ಚಂದ ಕಟ್ಲೆಟ್ ಮಾಡ್ಕೊಟ್ಟವ್ರು ನೋಡ್ರಿ.
वो जर्रा कच्चा रहेगा. नहीं नहीं हुआ ले ಖಾ ಇವ್ ಕತರ್ಲೆ ಖಾವಾ.
ಅದಕ್ಕೆ ಪ್ಲೇಟ್ ಮುಚ್ಚಬೇಕಿತ್ತು.
ಹಂಗ ಇದು ಫುಲ್ ಬೇಯ್ತಿತ್ತ, ಈಗ ಬೆಂದಿಲ್ಲ.
ಹ್ಞೂ ಒಳಗೆ ಒಳಗೆ ಬಿಳಗೆ ಎಲ್ಲ ಬೇಯ್ ಬೆಂದ್ಬಿಡ್ತತೆ. ಗೋ ಸುಡ್ತೈತಪ್ಪ ಇದು.
ಹ್ಞೂ ಒಳಗೆಲ್ಲ ಫುಲ್ ಕೋಟಿಂಗ್ ಐತೆ.
ಹಾಂ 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 ಹ್ಞೂ ಹಸಿ ಐತೆ ಸ್ವಲ್ಪ.
ನಾನು ಅದು ಕೇಳಿದ್ನ.
ಸಣ್ಣಕ್ಕಿಟ್ಟು. ಹ್ಞೂ ಹ್ಞೂ ಟೇಸ್ಟ್ ಭಾರಿ ಆಗೈತಪ್ಪಿ.
ಟೇಸ್ಟ್ ಚೆನ್ನಾಗೈತಾ?
ರುಚಿ.
ಹ್ಞೂ ತಗೋ ತಿನ್ನು ನೋಡು.
ಆಹಾ ನೋಡ್ರಿ, ಕೋಟಿಂಗ್ ಮಸ್ತ್ ಐತೆ. ನೀರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ. ಹ್ಞೂ
ಹಾಂ
ಹ್ಞೂ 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 ಭಾರಿ ಐತೆ ರುಚಿ. ಹ್ಞೂ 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 ಬಿಸ್ಕಟ್ ಬಿಸ್ಕಟ್ ತಿನ್ನಂಗೆ ಆಗ್ತೈತೆ ಹಂಗೆ. ಚಾರ್ಜರ್ ಜೊತೆ ಯಾವತ್ತೂ ಮಕ್ಳು ಆಟ ಆಡಬಾರ್ದು.
ಮೂವ್ ಮೇರಕ್ಲೆ ಪಟ್.
ಭಾರಿ ಆಗೈತೆ ರುಚಿ, ಮಸ್ತ್ ಐತೆ. ನೀವು ಸ್ವಲ್ಪ ತಿಂದು ಹೇಳ್ರಿ. ಹ್ಞೂ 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 ಮಸ್ತ್ ಆಗೈತೆ. ಕಣ್ಣು ಬಂತು ನೋಡು, ಕಣ್ಣು ಬಂತು.
ಹ್ಞೂ ಹ್ಞೂ
ಏನ್ ಬಂತು?
ಕರೆಂಟ್ ಚೂರು ಬೇಯಬೇಕು.
ಅಪ್ಪ ಇನ್ನು ಸ್ವಲ್ಪ ಬೇಯ್ಬೇಕಪ್ಪಿ. ಹ್ಞೂ
ಅದೇನು ಬಂದೈತಲ್ಲ ತುತ್ತುದಿಗೆ ಆ ಕ್ರಿಸ್ಪಿನೆಸ್ಸು.
ಭಾರಿ
ಆ
ಕರಿತೀನಿ ಈಗ.
ಹ್ಞೂ ಕರೆದ್ಬಿಡು. ಇದನ್ನು ಸೊಗೊಂಡು ಎಣ್ಣೆ ಹಾಕೊಂಡು.
ಹ್ಞೂ
ಹ್ಞೂ ಹ್ಞೂ
ಮಸ್ತಾಗೈತಲ್ಲ.
ये रत्ती पानी ले लगा मधु म्हणजे ऐसा रत्ती पीक सोतू ಕಂಬರ್ ಕೀಕಿ ಬಹುತ್ ದುಕ್ರ ದೇ.
मुझे मोबाइल दो.
ಅಮ್ಮಂಗೆ ಆರಾಮಿಲ್ಲ ಅಂತಂದ್ರೆ ಕಣ್ಣ ಕಣ್ಣಿಟ್ಟು ನೋಡ್ಕೋಬೇಕು ಮಕ್ಕಳು. ಒಂದು ಲೋಟ ನೀರು ತಗೊಬ ನೋಡೋಣ. ಯಾಕೋ ಭಾರಿ ಟಯರ್ಡ್ ಆಗಿಬಿಟ್ಟೈತೆ. ಬೆಳ್ಕೊಳಕ್ಕೆ ಹೋಗಿ ಬಂದಕ್ಕೂ ದಕ್ಕು ಆರಾಮೇ ಇರಲಿಲ್ಲ. ಸೊ ಹಂಗಾಗಿ ಹಂಗೆ ಬಂದವಳೆ ಸ್ವಲ್ಪ ಉಟ್ಕೊಂಬಿಟ್ಟೆ. ಇವತ್ತು ಫರೀನ್ ಮದುವೆ ಬೇರೆ ಇತ್ತು, ಹೋಗಿ ಬಂದೆ. ಹೋಗಿ ಬಂದು ಮೈಕೈ ನೋವು ಯಾಕೋ ಭಾಳ ಟಯರ್ಡ್ ಅನ್ನಿಸ್ತಿತ್ತು, ಹಂಗಾಗಿ ಮಕ್ಕೊಂಬಿಟ್ಟೆ. ಇನ್ನೂ ಬಂಡಲ್ ಪೇಪರ್ ಕರೆಕ್ಷನ್ ಹಂಗೆ ಬಿದ್ದಾವ. ಸಾರು ಮಾಡಬೇಕು, ಅನ್ನ ಮಾಡ್ಬೇಕು, ಅಡುಗೆ ಮಾಡ್ಬೇಕು, ಮೊಸರು ತೊಳಿಬೇಕು. ಥಂಡಿ ಬೇರೆ ಭಾರಿ ಐತಿ. ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಉಳ್ಕೊಂಡು ಆಮೇಲೆ ನೋಡೋದು ಅಡುಗೆ ಗಿಡ್ಗೆದೇನಿದ್ರು. ಸಖತ್ತಂದರೆ ಸಖತ್ ಟಯರ್ಡ್ ಆಗೈತೆ.
ಹ್ಞೂ क्या
ಸ್ಕೂಲಿಂದ ಬಂದಾಗಿಂದ ಏಳು ಗಂಟೆ ಮಟನೂ ಕಂಪ್ಯೂಟ್ರ್ ನೋಡ್ಯಾನೆ.
हम्म क्या
ಅವಾಗ ಅವರಪ್ಪ ಇದ್ದಾನೆ ಇಲ್ಲ ಅಂತೇಳಿ ನೆನಪಿರಲಿಲ್ಲ. ಈಗ ಅವರಪ್ಪ ಅಂಗಡಿಗೆ ಹೊಂಟೈತಿ, ಆಸೆ ಮಾಡು ಅಂತ ಎದ್ದು ಕೂತ್ಕೊಂಡ ನಾನು ನೋಡ್ರಿ.
हम्म क्या उधर से क्या क्या हाँ?
ಆಲೆ ಅಂತ ಬರ್ಕೋಬೇಕು,
ಎಲ್ಲಿ ಕಾಂತು
ಆಲೆ ಅಂತ ಬರ್ಕೋಬೇಕು, ಜಗಳ ಕೊಡ್ಬೇಕು.
नको उन्होंने होमवर्क कर ले रही तेरे जैसा मंद होते हैं। हाँ, पाप उन्होंने होमवर्क कर लेंगे। हाँ भी तू भी मंद उनको भी मंद करने जानो को जाको।
ಅಲ್ಲ ಪೂಸಿ ಹೊಡೆದಿರೋದು ನೋಡಿ ನೀನು ಇವನು.
हाँ ಎತ್ತ को तो मोबाइल देखे अब वहां जाना कर बोल रहा पाप उन्होंने होमवर्क को पढ़ ले रही।
ನಾ ಹತ್ತು ನಿಮಿಷದಾಗೆ ಕೆಲಸ ಮಾಡ್ಕೊಂತೀನಿ, ಇವನ್ ಕಾಟ ತಪ್ತತ್ ಕರ್ಕೊಂಡೋಗು.
किनको हाले उनको कई को
सवा कर लेते हो ना।
कई राजा उनको सपा
ಹ್ಞೂ ಪಾಪ ಇವನಿಗೆ ಏಳು ಮಾಡ್ತಾರ ಅವರು. ಹೆದರ್ಕೆ ನೋಡು ಬೇಜಾ ಕಾಪೆ ಮರಿ ಕುತ್ಕೊಳಂಗೆ ಕುತ್ಕೊಳಂಗಿ ಅಷ್ಟು ಎದ್ರವ್ನು ಎದಕ್ಕೆ ಕುತ್ಕೋಬೇಕಪ್ಪ?
ಬಿಟ್ಟು ಹೋಗಿನ್ ತಗೊಳವ ಅಲ್ಲಿ ಇವನ್ ಬೈಡ್ತು ಕಟ್ ಪಕಡ.
ಕೋತಿ ಮರಿಗೆ ಥರ ಕುತ್ಕೊಂಡು ಹೋದ ರೆಡಿ ಆಗಕ್ಕೆ. ಸೊ ಯಪ್ಪ ಏನಕ್ಕೋ ಒಂಥರ ಭಾರಿ ಟಯರ್ಡ್ ಆಗಿಬಿಟ್ಟಿತ್ತು ನನಗೆ, ಮೈಕೈ ನೋವು ಸುಸ್ತು. ಹಂಗಾಗಿ ಹೊಟ್ಟೆ ಏನೂ ಕೆಲಸ ಮಾಡಿಲ್ಲ. ಟೈಮ್ ಬಂದ್ಬಿಟ್ಟು ನೋಡ್ರಿ ಇಲ್ಲಿ ಎಷ್ಟಾಗಿದೆ, seven forty five. ಇನ್ನು ಒನ್ ಅವರ್ ಒಂಬತ್ತು ಗಂಟೆ ಒಳಗೆ ಮುಸುರೆ ಗಿಸುರೆ ಏನೂ ತೊಳೆದಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಈಗ ಎದ್ದಿದ್ದೀನಿ. ಇನ್ನು ಒನ್ ಅವರ್ ಒಳಗೆ ಕಸ ಗುಡಿಸಿ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಆಚೆ ಹಾಕಿ ಅನ್ನ ಮಾಡಿ ಸಾರು ಮಾಡಿ ರೊಟ್ಟಿ ಆದರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕೋ ಸಖತ್ ಟಯರ್ಡಾಗಿದೆ ಇವತ್ತು. ಪಾತ್ರೆ ಆದರೆ ತೊಳಿತೀನಿ, ಇಲ್ಲ ಬಾಕ್ಸ್ ಎಲ್ಲ ತೊಳ್ಕೊತೀನಿ. ಮಸ್ತ್ ಅನ್ನ ಸಾರು ಮಾಡಿಬಿಟ್ಟು ಊಟಕ್ಕೆ ರೆಡಿ ಮಾಡ್ತೀನಿ ಅವ್ರಿಗೆ. ಸಖತ್ತಂದರೆ ಸಖತ್ ಟಯರ್ಡಾಗಿದೆ. ಸೊ ವಿಹಾನ್ ಹೋಗಿದ್ದಾನೆ ಅವ್ರ ಪಪ್ಪ ಅವ್ರ ಜೊತೆ ಪುಸ್ಲಾಯಿಸಿ ಅಲ್ಲಿ ಅವ್ರ ಮನೇಲಿ ಆಟ ಆಡೋಕ್ಕೆ. ಮೋಸ್ಟ್ಲಿ ಅವ್ರು ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಮತ್ತು ಬಂದರು ಯಾಕೆ ಓ ಬಿಟ್ಟಾತಾಗ ಅಂಗಡಿ ಕಡೆ ಹೋದ್ರನ್ಸತ್ತೆ. ಸೊ ನಾನು ಬೇಗ ಬೇಗ ಎಲ್ಲ ಕಸ ಗುಡಿಸಿ ರೆಡಿ ಆಗ್ತೀನಿ. ಬೆಳ್ಕೊಳಕ್ಕೆ ಹೋಗಿ ಬಂದಮೇಲೆ ಸುಧಾರಿಸ್ಕೊಳ್ಳೋಕ್ಕೆ ಸಾಕೇ ಸಾಕಾಯಿತು. ಈಗ ಊಟ ಮಾಡ್ತಾಯಿದ್ದೀವಿ. ನಮ್ಮ ವಿಹಾನ ನೋಡ್ರಿ ಇಲ್ಲಿ ಆಟಾಡ್ತಾ ಇದ್ದಾನೆ. ಅವನು ಯಾರು ನಾನು ಯಾರು ಅಂತ ತೋರಿಸ್ತಾನೆ ನೋಡ್ರಿ. ಆ ಟೇಪು ನಾನಂತೆ, ಇಲ್ಲಿ ನೋಡ್ರಿ ತೋರಿಸ್ತಾವನೆ.
ಇದು ನಾನು, ಇದು ನೀವು.
ಹಾಂ, ಅದೇನದು ಗ್ರೀನು ಕೈಗೆ ಏನದು?
ಕಲರ್.
ಅಯ್ಯೋ ಅಯ್ಯೋ, ಯಾರು ಹಚ್ಚಿದ್ರು?
ಅನು.
ಅಯ್ಯೋ ಹಂಗೆಲ್ಲ ಆಟ ಆಡ್ಬಾರ್ದಪ್ಪಿ ಕಲರ್ ಹಚ್ಕೊಂಡು. ಅವರೆಕಾಳು ಸಾರು, ಬಿಸಿ ಅನ್ನ ರೆಡಿಯಾಗಿದೆ.
ನಾನಲ್ಲ.
ಊಟ ಮಾಡಬೇಕು. ಇವತ್ತು ರೊಟ್ಟಿ ಮಾಡೋಕ್ಕಾಗಲಿಲ್ಲ, ಹೇಳಿದ್ನಲ್ಲ ನಿಮಗೆ ನಂಗೆ ತುಂಬ ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ
ಅದಕ್ಕೆ ಕೇಕ್ ಮಾಡಿದ್ದಾರೆ ನೋಡಿ.
ಏ ಏ ಮುದ್ದು. ಹಾಗಾಗಿ ಅನ್ನ ಸಾರು ಊಟ ಮಾಡಿ ಟಾಚಿ ಮಾಡೋದೊಂದೇ ಕೆಲಸ. ಹೌದಾ ಬಂಗಾರಿ?
Big boss.
ಬಿಗ್ ಬಾಸ್ ಇಲ್ಲ, ಗಿಗ್ ಬಾಸ್ ಇಲ್ಲ ಅಲ್ಲಿ. ಸಾಕಾಯಿತು ಇಲ್ಲಿಯೇ ಬಿಗ್ ಬಾಸ್ ಅಂತ ಇವನಿಗೆ.